ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾಲ್ಕು ವಿಧದಲ್ಲಿ ಪರೋಟ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಲೇಯರ್ ಲೇಯರ್ ಆಗಿ ಬರುವಂಥ ಪರೋಟ ಮತ್ತು ಸಾಫ್ಟ್ ಆಗಿರುವಂಥ ಪರೋಟ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ಯಾವ ಥರ ಮಾಡೋದು ಅಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ Subscribe ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲ್ನ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲಿಗೆ ಒಂದು ಚಮಚ ಆಗುವಷ್ಟು ಸಕ್ಕರೆಯನ್ನು ಹಾಕಿ ನೀರಲ್ಲಿ ಸ್ವಲ್ಪ ಕರಗೋದಕ್ಕೆ ಇಡ್ತಾ ಇದ್ದೀನಿ. ನಂತರ ಈ ಕಡೆ ಒಂದು ಪಾತ್ರೆಗೆ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ನಂತರ ಇವಾಗ ನೀರಲ್ಲಿ ಸಕ್ಕರೆ ಕರಗಕ್ಕಿಟ್ಟಿದ್ದೆ. ಸಕ್ಕರೆ ಪೂರ್ತಿ ನೀರಲ್ಲಿ ಕರಗಿದೆ. ಆ ನೀರನ್ನು ಕೂಡ ಹಿಟ್ಟಿಗೆ ಹಾಕೊಂಡು ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆಯನ್ನು ಕೂಡ ಹಾಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆನ ಪುಡಿ ಮಾಡಿ ಕೂಡ ಹಾಕೊಳ್ಬಹುದು. ನಂತರ ಇವಾಗ ಇದಕ್ಕೆ ನಾನು ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರನ್ನು ಹಾಕೊಳ್ತಾ ಹಿಟ್ಟನ್ನು ಕಲ್ಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೊಳ್ತಾ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿನ ಅರ್ಧ ಭಾಗದಷ್ಟು ಮೈದಾ ಹಾಕೊಂಡು ಈ ಒಂದು ಪರೋಟ ಮಾಡೋದ್ರಿಂದ ತುಂಬ ಚೆನ್ನಾಗಿ ಪರೋಟ ತಯಾರಾಗುತ್ತೆ. ಸಕ್ಕರೆ ಹಾಕೊಳ್ಳೋದ್ರಿಂದ ಪರೋಟೆಗೆ ಒಂದು ಸ್ವಲ್ಪ ಲೈಟಾಗಿ ಹೊಂಬಣ್ಣದ ಕಲರ್ ಬರುತ್ತೆ. ಮತ್ತು ನಾವು ಅಡುಗೆ ಎಣ್ಣೆ ಹಾಕೊಳ್ಳೋದ್ರಿಂದ ಸಾಫ್ಟ್ ಆಗಿರುವಂತಹ ಪರೋಟ ತಯಾರಾಗುತ್ತೆ. ಹಿಟ್ಟನ್ನು ನಾನಿಲ್ಲಿ ನಾದ್ಕೊಂಡಾಗಿದೆ. ನೋಡಿ, ಒಂದು ಕಪ್ಪಷ್ಟು ನಾನು ನೀರನ್ನು ಬಳಸಿದ್ದೆ ನಾದೋದಕ್ಕೆ. ಉಗುರು ಬೆಚ್ಚಗಿರುವಂಥ ನೀರನ್ನೇ ಬಳಸಿ ಚಪಾತಿ ಹಿಟ್ಟಿನ ಹದಕ್ಕಿದ್ರೆ ಸಾಕಾಗುತ್ತೆ. ನಾದಿರುವಂಥ ಹಿಟ್ಟಿನಿಂದ ನಾನಿಲ್ಲಿ ಉಳ್ಳೆನ ಮಾಡ್ತಾ ಇದ್ದೀನಿ. ಉಗುರು ಬೆಚ್ಚಗಿರುವಂಥ ನೀರಿನಲ್ಲೇ ಹಿಟ್ಟನ್ನು ನಾದ್ಕೊಳ್ಳೋದ್ರಿಂದ ಪರೋಟ ಕೂಡ ಒಂದು ಸ್ವಲ್ಪ ಲೇಯರ್ ಆಗಿ ಚೆನ್ನಾಗಿ ಬರುತ್ತೆ. ಎಲ್ಲ ಹಿಟ್ಟಿನ ಉಳ್ಳೆಗಳನ್ನು ಮಾಡಿದಾದ್ಮೇಲೆ ಉಳ್ಳೆಗಳ ಮೇಲೆ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಸವರಿ ಒಂದು ಅರ್ಧ ಗಂಟೆ ಈ ಹಿಟ್ಟನ್ನು ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಹಿಟ್ಟು ಚೆನ್ನಾಗಿ ನೆಂದರೆ ನಾವು ಮಾಡುವಂಥ ಪರೋಟ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ತಟ್ಟೆನಿಂದ ಮುಚ್ಚಿ ಒಂದು ಅರ್ಧ ಗಂಟೆ ಹಾಗೆ ಬಿಡ್ತಾ ಇದ್ದೀನಿ. ನಂತರ ಈ ಕಡೆ ನೋಡಿ, ಒಂದು ಬಟ್ಲಿಗೆ ನಾನಿಲ್ಲಿ ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಒಂದು ಸ್ವಲ್ಪ ಹಾಗೆಯೇ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಮಿಶ್ರಣನ ನಾವು ಪರೋಟಾಗೆ ಸವರಬೇಕಾಗುತ್ತೆ. ಹಾಗಾಗಿ ನೋಡಿ, ಅರ್ಧ ಗಂಟೆ ಆದಮೇಲೆ ನೆಂದಿರುವಂಥ ಒಂದು ಉಳ್ಳೆನ ತಗೊಂಡು ನಂತರ ಈ ಕಡೆ ಒಂದು ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಉಳ್ಳೆನ ನಾನಿಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟಿನಲ್ಲಿ ಅದ್ದಿ ಲಟ್ಟಣಿಗೆ ಸಹಾಯದಿಂದ ಒಂದು ಸ್ವಲ್ಪ ಅಗಲಕ್ಕೆ ಲಟ್ಟಿಸ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಚಪಾತಿ ಥರ ಒಂದು ಅಷ್ಟು ಅಗಲಕ್ಕೆ ಲಟ್ಟಿಸಿದ್ದೀನಿ. ಒಂದು ಚಿಕ್ಕ ಚಪಾತಿ ಬರುತ್ತಲ್ಲ, ಅಷ್ಟು ಅಗಲಕ್ಕೆ ಲಟ್ಟಿಸಿದರೆ ಸಾಕಾಗುತ್ತೆ. ಮೈದಾ ಹಿಟ್ಟನ್ನು ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ನಾವು ಈ ಲಟ್ಟಿಸಿರುವಂಥ ಪರೋಟಾಗೆ ಅಪ್ಲೈ ಮಾಡೋದ್ರಿಂದ ಪರೋಟ ಒಂದು ಸ್ವಲ್ಪ ಲೇಯರ್ ಲೇಯರ್ ಆಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಇವಾಗ ಲಟ್ಟಿಸಿದಾಗಿದೆ. ನಂತರ ನಾನಿಲ್ಲಿ ಆವಾಗಲೇ ಕಲಸಿಟ್ಟಿದ್ವಲ್ವ ಮೈದಾ ಹಿಟ್ಟು ಎಣ್ಣೆ, ಅದನ್ನಿವಾಗ ಅಪ್ಲೈ ಮಾಡ್ತಾಯಿದ್ದೀನಿ ಪೂರ್ತಿ ಲಟ್ಟಿಸಿರುವಂಥ ಚಪಾತಿಗೆ. ನಂತರ ಒಂದು ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ಮೇಲ್ಗಡೆ ಉದುರಿಸ್ಕೊಳ್ತಾ ಇದ್ದೀನಿ.
ನಂತರ ಇವಾಗ ಈ ಥರ ನಾನಿಲ್ಲಿ ಮಡಚ್ತಾ ಇದ್ದೀನಿ. ಈ ಮಡಚಿರುವಂಥ ಭಾಗಕ್ಕೆ ನಾನಿಲ್ಲಿ ಮತ್ತೆ ಮೈದಾ ಹಿಟ್ಟು ಮತ್ತು ಎಣ್ಣೆ ಕಲಸಿಟ್ಟಿದ್ನಲ್ವ, ಮತ್ತೆ ಅದನ್ನು ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ಇದ್ರ ಮೇಲೆ ಉದುರಿಸ್ಕೊಂಡು ನಂತರ ಇವಾಗ ಈ ಕಡೆನೂ ಕೂಡ ನಾನು ಮಡ್ಚ್ಕೊಳ್ತಾ ಇದ್ದೀನಿ ನೋಡಿ. ಮತ್ತು ಮಡಚಿರುವಂಥ ಭಾಗಕ್ಕೆ ಮತ್ತೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಎಣ್ಣೆನ ಸವರಿ ಮತ್ತು ಒಣ ಗೋಧಿ ಹಿಟ್ಟನ್ನು ಮೇಲೆ ಉದುರಿಸಿ ಮತ್ತು ಇವಾಗ ಈ ಥರ ಮಡಚ್ಕೊಳ್ತಾ ಇದ್ದೀನಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಮಡಚಿರುವಂಥ ಭಾಗಕ್ಕೆ ಮತ್ತು ಹಿಟ್ಟು ಕಲಸಿರುವಂಥ ಎಣ್ಣೆನ ಸವರಿ ಆಮೇಲೆ ಒಣ ಗೋಧಿ ಹಿಟ್ಟನ್ನು ಉದುರಿಸಿ ಮತ್ತು ಈ ಕಡೆ ಒಂದು ಸ್ವಲ್ಪ ಹಿಟ್ಟನ್ನು ಕೂಡ ಈ ಥರ ಮತ್ತೆ ಫೋಲ್ಡ್ ಮಾಡಿ ನೋಡಿ. ಈ ಥರ ಚೌಕ ಆಕಾರಕ್ಕೆ ನಾನಿಲ್ಲಿ ಉಳ್ಳೆನ ರೆಡಿ ಮಾಡ್ಕೊಂಡಾಗಿದೆ. ನಂತರ ಒಂದು ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ಮೇಲ್ಗಡೆ ಉದುರಿಸಿ ಇವಾಗ ಮತ್ತೆ ನಾನು ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟಿನಲ್ಲಿ ಅದ್ದುತ್ತಾ ಅಥವಾ ಮೇಲ್ಗಡೆ ಒಂದು ಸ್ವಲ್ಪ ಉದುರಿಸ್ತಾ ಈ ಒಂದು ಪರೋಟನ ನಾನಿಲ್ಲಿ ಲಟ್ಟಿಸ್ತಾ ಇದ್ದೀನಿ. ತೀರಾ ತೆಳುವಾಗಿ ಲಟ್ಟಿಸೋದಿಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಹದಕ್ಕೆ ನಾನಿಲ್ಲಿ ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಹಗುರವಾಗಿ ನಾನಿಲ್ಲಿ ಲಟ್ಟಿಸ್ಕೊಳ್ತಾ ಇರೋದು, ತೀರಾ ಭಾರವಾಗಿ ಈ ಒಂದು ಪರೋಟನ ಲಟ್ಟಿಸ್ತಾ ಇಲ್ಲ. ನೋಡ್ತಾ ಇರ್ಬೋದು, ಒಂದಷ್ಟು ಅಗಲಕ್ಕೆ ನಾನಿಲ್ಲಿ ಲಟ್ಟಿಸಿದ್ದಾಗಿದೆ. ಒಂದು ಸ್ವಲ್ಪ ರೌಂಡ್ ಶೇಪಿಗೆ ಬಂದಿದೆ. ನೀವು ಬೇಕಾದರೆ ಚೌಕಾಕಾರಕ್ಕೂ ಕೂಡ ಈ ಒಂದು ಪರೋಟನ ಲಟ್ಟಿಸ್ಕೊಳ್ಬೋದು. ನೋಡಿ, ಲಟ್ಟಿಸ್ಕೊಂಡಾಗಿದೆ. ನಂತರ ಈ ಕಡೆ ಕಾದಿರುವಂಥ ಹೆಂಚು ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಪರೋಟ ಹಾಕಿದ ಮೇಲೆ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ಗಿಂತ ಒಂದು ಸ್ವಲ್ಪ ಉರಿ ಜಾಸ್ತಿ ಇಟ್ಟು ಈ ಒಂದು ಪರೋಟನ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಲೈಟಾಗಿ ಬೆಂದಿದೆ ಅಂದಾಗ ಮತ್ತೆ ನಾನು ಪರೋಟನ ತಿರುವು ಹಾಕಿ ನೋಡಿ ಇವಾಗ ಉಬ್ಬಿ ಬರ್ತಾ ಇದೆಯಲ್ವಾ. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಸವರಿ ಮತ್ತೆ ನಾನಿಲ್ಲಿ ಇವಾಗ ಪರೋಟನ ತಿರುವು ಹಾಕ್ಕೊಳ್ತಾ ಇದ್ದೀನಿ. ತಿರುವು ಹಾಕಿದ್ಮೇಲೆ ಮತ್ತೆ ಒಂದು ಸ್ವಲ್ಪ ಎಣ್ಣೆನ ಸವರಿ ನೋಡ್ತಾ ಇರ್ಬೋದು, ಪರೋಟ ಒಂದು ಸ್ವಲ್ಪ ಲೇಯರ್ ಬಿಟ್ಕೊಂಡಿದೆ. ಆ ಲೇಯರ್ ಬಿಟ್ಟಿರೋದ್ರಿಂದ ಪರೋಟ ಅಷ್ಟೊಂದು ಉಬ್ಬೋದಿಲ್ಲ ನೋಡಿ. ನಂತರ ಇವಾಗ ಇದನ್ನು ಮತ್ತೆ ನಾನು ತಿರುವು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಪರೋಟ ಹೊಂಬಣ್ಣಕ್ಕೆ ಬಂದಿದೆ ಅಂತ. ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ತಾ ಪರೋಟನ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನಂತರ ಇನ್ನೊಂದು ಸ್ವಲ್ಪ ಎಣ್ಣೆನ ನಾನಿಲ್ಲಿ ಸವರ್ತಾ ಇದ್ದೀನಿ ಪರೋಟಕ್ಕೆ. ಮತ್ತು ಇವಾಗ ಇದನ್ನು ಮತ್ತೆ ತಿರುವು ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ನಿಮಿಷ ಅಷ್ಟೇ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಪದ್ರ ಪದ್ರಾಗಿ ಬಂದಿದೆ ಅಂತ ಪರೋಟ. ತುಂಬಾ ಸಾಫ್ಟಾಗಿರುತ್ತೆ ಈ ಒಂದು ಪರೋಟ. ಇದು ಇವಾಗ ಆಗಿದೆ, ನಾನು ತೆಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಇನ್ನೊಂದು ವಿಧದಲ್ಲಿ ಕೂಡ ನಿಮಗೆ ಪರೋಟನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಉಳ್ಳೆನ ತಗೊಂಡು ಮತ್ತೆ ಒಂದು ಸ್ವಲ್ಪ ಗೋಧಿ ಹಿಟ್ಟಿನಲ್ಲೇ ಅದ್ದಿ ಒಂದಷ್ಟು ಅಗಲಕ್ಕೆ ಒಂದು ಸ್ವಲ್ಪ ದೊಡ್ಡದಾಗಿ ನಾನಿಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಒಂದಷ್ಟು ಅಗಲಕ್ಕೆ ನಾನು ದೊಡ್ಡದಾಗಿ ಲಟ್ಟಿಸಿದಾಗಿದೆ, ನೋಡ್ತಾ ಇರ್ಬೋದು.
ನಂತರ ನಾನಿವಾಗ ಮೈದಾ ಹಿಟ್ಟು ಮತ್ತು ಎಣ್ಣೆ ಮಿಕ್ಸ್ ಮಾಡಿದ್ದನ್ನು ಸವರ್ತಾ ಇದ್ದೀನಿ ಪೂರ್ತಿ ಲಟ್ಸಿರುವಂಥ ಚಪಾತಿಗೆ. ಮತ್ತು ಒಂದು ಸ್ವಲ್ಪ ಮೇಲ್ಗಡೆ ಒಣ ಗೋಧಿ ಹಿಟ್ಟನ್ನು ಉದುರಿಸ್ತಾ ಇದ್ದೀನಿ. ಈ ಥರ ಮಾಡಿ ತುಂಬ ಚೆನ್ನಾಗಿ ಪದ್ರ ಪದರ ಆಗಿರುವಂತಹ ಪರೋಟ ತಯಾರಾಗುತ್ತೆ. ನೋಡಿ, ನಾನಿವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ನಾನು ಫೋಲ್ಡ್ ಮಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ನಾನು ಜಿಗ್ಜಾಗಲ್ಲಿ ಈ ಒಂದು ಲಟ್ಟಿಸಿರುವಂಥ ಚಪಾತಿನ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಾವು ಕೊಂಡು ತರ್ತೀವಲ್ಲ ಆ ಪರೋಟದ ಹಾಗೆಯೇ ಒಂದು ಸ್ವಲ್ಪ ಲೇಯರ್ ಲೇಯರ್ ಆಗಿ ಈ ಪರೋಟ ತಯಾರಾಗುತ್ತೆ. ನೋಡಿ, ಪೂರ್ತಿಯಾಗಿ ನಾನಿಲ್ಲಿ ಫೋಲ್ಡ್ ಮಾಡ್ಕೊಂಡಾಗಿದೆ. ಪೂರ್ತಿಯಾಗಿ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹಿಟ್ಟನ್ನು ಈ ಥರ ಉದ್ದಕ್ಕೆ ಎಳ್ಕೊಂಡಿದ್ದೀನಿ. ನಂತರ ಮೇಲ್ಗಡೆ ಒಂದು ಸ್ವಲ್ಪ ಮೈದಾ ಎಣ್ಣೆ ಮಿಕ್ಸ್ ಮಾಡಿದ್ದನ್ನು ಸವರಿ ಆಮೇಲೆ ಒಣ ಗೋಧಿ ಹಿಟ್ಟನ್ನು ಉದುರಿಸಿ ನಂತರ ಇವಾಗ ಇದನ್ನು ರೋಲ್ ಮಾಡಿ ಒಂದು ಸ್ವಲ್ಪ ಉಳ್ಳೆ ಥರ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಉಳ್ಳೆ ರೆಡಿಯಾಗಿದೆ. ಇದನ್ನಿವಾಗ ಒಣ ಗೋಧಿ ಹಿಟ್ಟಿನಲ್ಲಿ ಅದ್ದಿ ನಂತರ ಇವಾಗ ಒಂದು ಸ್ವಲ್ಪ ಅಗಲಕ್ಕೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ತೀರಾ ಭಾರವಾಗಿ ಲಟ್ಟಿಸಬಾರ್ದು, ಇಲ್ಲಾಂದರೆ ಲೇಯರ್ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಒಂದು ಸ್ವಲ್ಪ ಹಗುರಕ್ಕೇನೆ ಬೆಳ್ಳುಳ್ಳಿನ ಉಳ್ಳಿಸ್ತಾ ಉಳ್ಳಿಸ್ತಾ ಈ ಒಂದು ಪರೋಟಾನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾನಿಲ್ಲಿ ತೀರಾ ದೊಡ್ಡದಾಗಿ ಲಟ್ಟಿಸಬಾರ್ದು, ಒಂದು ಸ್ವಲ್ಪ ದಪ್ಪಕ್ಕಿದ್ರೆ ನಡೆಯುತ್ತೆ. ಬೇಯಿಸ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪ ಮಂದ ಉರಿನಲ್ಲಿಟ್ಟು ಈ ಒಂದು ಪರೋಟಾನ ಬೇಯಿಸ್ಕೊಳ್ಬೋದು. ನೋಡಿ, ನಾನಿಲ್ಲಿ ಲಟ್ಟಿಸ್ಕೊಂಡಾಗಿದೆ. ನಂತರ ಇವಾಗ ಕಾದಿರುವಂಥ ಹೆಂಚು ಮೇಲೆ ಪರೋಟಾನ ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಈ ಪರೋಟಾನ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಂದಿದೆ ಅಂದಾಗ ಮತ್ತೆ ನಾನು ತಿರುವು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹೊತ್ತು ಬಿಡಬಾರ್ದು, ಒಂದು ಸ್ವಲ್ಪ ಲೈಟಾಗಿ ಬೆಂದಿದೆ ಅಂದಾಗ ತಿರುವು ಹಾಕ್ಕೊಂಡು ನಂತರ ಇವಾಗ ಒಂದು ಸ್ವಲ್ಪ ಎಣ್ಣೆನ ಸವರಿ ಮತ್ತೆ ನಾನು ಪುನಃ ತಿರುವು ಹಾಕ್ಕೊಂಡಿದ್ದೀನಿ. ಮತ್ತೆ ತಿರುವು ಹಾಕಿದ ಮೇಲೆ ಇನ್ನೊಂದು ಬದಿಗೂ ಕೂಡ ಒಂದು ಸ್ವಲ್ಪ ಎಣ್ಣೆನ ಸವರ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಿಮಗೆ ಮಧ್ಯಭಾಗಕ್ಕೆ ಕಾಣಿಸ್ತಾ ಇದೆಯಲ್ವಾ, ಒಂದು ಸ್ವಲ್ಪ ಲೇಯರು ಬಿಟ್ಟಿದೆ ಅಂತ. ಒಂದೆರಡು ನಿಮಿಷ ಹೀಗೆ ಬೇಯಿಸ್ಕೊಂಡಾದ ನಂತರ ಮತ್ತೆ ಇದನ್ನು ತಿರುವು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಪರೋಟ ಎಷ್ಟು ಸೂಪರಾಗಿ ಕಲರ್ ಬಂದಿದೆ ಅಂತ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನಿಮಗೆ ಲೇಯರ್ ಕೂಡ ನಾನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಲೇಯರಾಗಿ ಸಾಫ್ಟಾಗಿ ಕೂಡ ಬರುತ್ತೆ ಈ ಒಂದು ಪರೋಟ. ನೀವು ಕೂಡ ಖಂಡಿತ ಟ್ರೈ ಮಾಡಿ ಈ ಒಂದು ವಿಧಾನದಲ್ಲಿ. ಹೋಟೆಲಲ್ಲಿ ಸಿಗುವಂಥ ಪರೋಟ ಹಾಗೆ ಈ ಒಂದು ಪರೋಟ ನಾವು ಮನೆಯಲ್ಲೇ ಗೋಧಿ ಹಿಟ್ಟು ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಬಳಸಿ ಮಾಡ್ಕೊಳ್ಬಹುದು. ಇದು ಇವಾಗ ಆಗಿದೆ, ನಾನು ತೆಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ನಿಮಗೆ ಇನ್ನೊಂದು ಪರೋಟ ಕೂಡ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಹಿಟ್ಟನ್ನು ಒಂದು ಸ್ವಲ್ಪ ಅಗಲಕ್ಕೆ ಲಟ್ಟಿಸ್ಕೊಂಡಾಗಿದೆ. ನಂತರ ಇದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಎಣ್ಣೆ ಮಿಕ್ಸ್ ಮಾಡಿದ್ದನ್ನು ಸವರಿ ಆಮೇಲೆ ಒಣ ಗೋಧಿ ಹಿಟ್ಟನ್ನು ಕೂಡ ಉದುರಿಸಿ ನಂತರ ನೋಡಿ ನಾನು ಇವಾಗ ಒಂದು ಚಾಕುನ ತಗೊಂಡು ಈ ಥರ ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಅಂದರೆ ನಾವು ಮಾಡುವಂಥ ಪರೋಟ ಒಂದು ಸ್ವಲ್ಪ ಲೇಯರ್ ಲೇಯರಾಗಿ ಬರುತ್ತಲ್ವ, ಇವಾಗ ಮಾಡಿ ತೋರಿಸಿದ್ದಲ್ವ ಅದೇ ಥರ ಒಂದು ಸ್ವಲ್ಪ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರನೂ ಕೂಡ ಆ ಪರೋಟನ ನಾವು ಟ್ರೈ ಮಾಡ್ಬೋದು. ಇದೊಂದು ಸ್ವಲ್ಪ ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ. ಮುಂಚೆ ಮಾಡಿರುವಂಥ ಪರೋಟ ಅದು ಬೇಗನೆ ಆಗೋಗುತ್ತೆ. ನೋಡ್ತಾ ಇರ್ಬೋದು, ಪೂರ್ತಿಯಾಗಿ ನಾನಿಲ್ಲ ಕಟ್ ಮಾಡಿರುವಂತಹ ಚಪಾತಿನ ಜೋಡಿಸ್ಕೊಂಡು ಇವಾಗ ಮತ್ತೆ ಒಂದು ಸ್ವಲ್ಪ ಉದ್ದಕ್ಕೆ ಮಾಡಿ ನಂತರ ಅದ್ರ ಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಎಣ್ಣೆ ಮಿಕ್ಸ್ ಮಾಡಿದ್ದನ್ನು ಸವರಿ ಪೂರ್ತಿಯಾಗಿ ಇವಾಗ ಒಂದು ಉಳ್ಳೆನ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಇವಾಗ ಇದನ್ನು ಒಣಗೋಧಿ ಹಿಟ್ಟಿನಲ್ಲಿ ಅದ್ದಿ ಒಂದು ಸ್ವಲ್ಪ ಕೈನಿಂದ ಅಗಲಕ್ಕೆ ಮಾಡಿಕೊಂಡು ನಂತರ ಲಟ್ಟಿನ್ಗೆ ಸಹಾಯದಿಂದ ಒಂದು ಸ್ವಲ್ಪ ಅಗಲಕ್ಕೆ ಪರೋಟನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಬೆಲ್ಲಗಿನ್ಗೆನ ಸುಮ್ಮನೆ ಹಾಗೆ ಒಂದು ಸ್ವಲ್ಪ ಉರುಳಾಡಿಸ್ತಾ ಇದ್ದೀವಿ ಅನ್ನೋ ಥರ ಪರೋಟನ ನಾವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಒಂದಷ್ಟು ಅಗಲಕ್ಕೆ ನಾನು ಪರೋಟನ ಲಟ್ಟಿಸ್ಕೊಂಡಾಗಿದೆ. ನಂತರ ಇದನ್ನು ಕೂಡ ಕಾದಿರುವಂಥ ಹೆಂಚು ಮೇಲೆ ಹಾಕಿ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟು ಈ ಪರೋಟನೂ ಕೂಡ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಲೈಟಾಗಿ ಬೆಂದಿದೆ ಅಂದಾಗ ನಂತರ ತಿರುವು ಹಾಕ್ಕೊಂಡು, ತಿರುವು ಹಾಕಿದ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಸವರಿ ನಂತರ ಒಂದು ನಿಮಿಷ ಆದಮೇಲೆ ಮತ್ತೆ ಪರೋಟನ ನಾನಿಲ್ಲಿ ತಿರುವು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಬದಿಗೂ ಕೂಡ ಒಂದು ಸ್ವಲ್ಪ ಎಣ್ಣೆನ ಸವರಿ, ಒಂದು ಸ್ವಲ್ಪ ನೀವು ಎಣ್ಣೆ ಜಾಸ್ತಿ ಸವರಿದ್ರೆ ಪರೋಟ ತುಂಬ ಚೆನ್ನಾಗಿ ಒಂದು ಸ್ವಲ್ಪ ಸಾಫ್ಟಾಗೂ ಬರುತ್ತೆ ಮತ್ತು ಲೇಯರ್ ಲೇಯರು ಚೆನ್ನಾಗಿ ಬಿಡುತ್ತೆ ಮತ್ತು ಒಂದು ಸ್ವಲ್ಪ ಹೊಂಬಣ್ಣದ ಕಲರ್ ಕೂಡ ಬರುತ್ತೆ. ಒಂದೆರಡು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಮತ್ತೆ ಪರೋಟ ತಿರುವು ಹಾಕಿದ ಮೇಲೆ ಈ ಥರ ಪ್ರೆಸ್ ಮಾಡ್ತಾ ಪರೋಟನ ಬೇಯಿಸ್ಕೊಳ್ತಾ ಇದ್ದೀನಿ. ಮತ್ತೊಂದೆರಡು ನಿಮಿಷ ಆದಮೇಲೆ ಮತ್ತೆ ಪರೋಟನ ತಿರುವು ಹಾಕಿ ಮತ್ತೆ ಇನ್ನೊಂದು ಬದಿಗೂ ಕೂಡ ಪ್ರೆಸ್ ಮಾಡ್ತಾ ಬೇಯಿಸ್ಕೊಳ್ತಾ ಇದ್ದೀನಿ. ಹೀಗೆ ಒಂದು ಮೂರು ಸತಿ ನಾವು ಪರೋಟನ ತಿರುವುತ್ತಾ ತಿರುವುತ್ತಾ ಎರಡು ಬದಿಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಪರೋಟ ಒಂದು ಸ್ವಲ್ಪ ಹೊಂಬಣ್ಣದ ಕಲರ್ ಬಂದಿದೆ ಮತ್ತು ಅಲ್ಲಲ್ಲಲ್ಲಿ ಪರೋಟ ಒಂದು ಸ್ವಲ್ಪ ಲೇಯರ್ ಥರ ಬಿಟ್ಕೊಳ್ತಾ ಇದೆ ಅಂದಾಗ ಈ ಪರೋಟ ತಯಾರಾಗಿದೆ ಅಂತಲೇ ಅರ್ಥ. ನೋಡ್ತಾ ಇರ್ಬೋದು, ಅಲ್ಲಲ್ಲಲ್ಲಿ ಪರೋಟ ಲೇಯರ್ ಥರ ಬಿಟ್ಟಿದೆ. ನೋಡ್ತಾ ಇರ್ಬೋದು, ಪರೋಟ ಬೆಂದು ಲೇಯರ್ ಲೇಯರ್ ಥರ ಬಂದಿದೆ. ಇದು ಇವಾಗ ಆಗಿದೆ, ಇದನ್ನು ಕೂಡ ತೆಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಇನ್ನೊಂದು ಉಳ್ಳೆನ ಕೂಡ ತಗೊಂಡು ಮತ್ತೆ ಇನ್ನೊಂದು ವಿಧದಲ್ಲಿ ಪರೋಟನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಾವು ಮಾಮೂಲಿ ಚಪಾತಿ ಮಾಡ್ತೀವಲ್ವ ಅದೇ ಥರ ಕೂಡ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಒಂದಷ್ಟು ಅಗಲಕ್ಕೆ ಲಟ್ಟಿಸಿ ಆಮೇಲೆ ಮೈದಾ ಎಣ್ಣೆ ಮಿಕ್ಸ್ ಮಾಡಿದ್ದನ್ನು ಸವರಿ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸಿ ಮತ್ತೆ ನೋಡಿ ಈ ಥರ ನಾಲ್ಕು ಭಾಗದಾಗೆ ಮಡ್ಚ್ಕೊಳ್ತಾ ಇದ್ದೀನಿ. ಒಂದು ಸತಿ ಎರಡು ಭಾಗದಾಗೆ ಮಡಚಿ ಮತ್ತೆ ಒಂದು ಸ್ವಲ್ಪ ಮೈದಾ ಮಿಶ್ರಿತ ಎಣ್ಣೆನ ಸವರಿ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಸವರಿ ನಂತರ ಇನ್ನೊಂದು ಫೋಲ್ಡ್ ಮಾಡಿ ಒಂದು ಸ್ವಲ್ಪ ಗೋಧಿ ಹಿಟ್ಟಿನಲ್ಲಿ ಅದ್ದಿ ನಂತರ ಇದನ್ನು ಕೂಡ ಚಪಾತಿ ಹದಕ್ಕೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ತೀರಾ ದಪ್ಪಕ್ಕೂ ಇಲ್ಲ, ಚಪಾತಿ ನಾವು ಯಾವ ಥರ ಮಾಡ್ಕೊಳ್ತೀವೋ ಆ ಥರ ಲಟ್ಟಿಸ್ಕೊಂಡ್ರೆ ಸಾಕಾಗುತ್ತೆ. ತೀರಾ ತೆಳುವಾಗೂ ಅಲ್ಲ, ತೀರಾ ದಪ್ಪವಾಗೂ ಅಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಅದಕ್ಕೆ ಈ ಒಂದು ಪರೋಟನ ಲಟ್ಟಿಸ್ಕೊಳ್ತಾ ಇದ್ದೀನಿ.
ನೋಡಿ, ಪೂರ್ತಿಯಾಗಿ ನಾನಿಲ್ಲಿ ಲಟ್ಟಿಸ್ಕೊಂಡಾಗಿದೆ. ನಂತರ ಇವಾಗ ಇದನ್ನು ಕಾದಿರುವಂಥ ಹೆಂಚು ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಈ ಪರೋಟನ ನಾನಿಲ್ಲಿ ಗ್ಯಾಸ್ ಫ್ಲೇಮನ್ನು ಹೈ ಪ್ರಮಾಣದಲ್ಲಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಂದಿದೆ ಅಂದಾಗ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಸವರಿ ಮತ್ತೆ ಇದನ್ನು ಇವಾಗ ತಿರುವು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಲೈಟಾಗಿ ಒಂದು ನಿಮಿಷ ಬೆಂದಿದೆ ಅಂದಾಗ ತಿರುವು ಹಾಕ್ಕೊಂಡು ತಿರುಗಿರುವಂಥ ಇನ್ನೊಂದು ಭಾಗಕ್ಕೂ ಕೂಡ ನಾನಿಲ್ಲಿ ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ. ನಂತರ ಇದು ಒಂದು ಸ್ವಲ್ಪ ಉಬ್ಬುತ್ತಾ ಇದೆ ಅಂದಾಗ ಇದನ್ನಿವಾಗ ತಿರುವು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಉಬ್ಬಿ ಬರ್ತಾ ಇತ್ತು. ನಾನಿವಾಗ ತಿರುವು ಹಾಕ್ಕೊಂಡಿದ್ದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಅದು ಒಂದು ಸ್ವಲ್ಪ ಲೇಯರ್ ಬಿಟ್ಕೊಂಡಿರುತ್ತಲ್ವ, ಅಲ್ಲಿ ಆ ಭಾಗದಲ್ಲಿ ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಇದು ಉಬ್ಬಿ ಬರುತ್ತೆ. ನೋಡಿ, ಎರಡು ಬದಿಗೂ ಕೂಡ ಒಂದೆರಡೆರಡು ಸತಿ ನಾನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಲೇಯರು ಯಾವ ಥರ ಬಿಟ್ಟಿದೆ ಅಂತ. ಈ ಒಂದು ವಿಧದಲ್ಲೂ ಮಾಡಿದರೆ ಪದ್ರ ಪದರಾಗಿರುವಂಥ ಪರೋಟ ಮತ್ತು ಸಾಫ್ಟ್ ಆಗಿರುವಂಥ ಪರೋಟ ತಯಾರಾಗುತ್ತೆ. ಇದಿವಾಗ ಬೆಂದಿದೆ, ನಾನು ತೆಕ್ಕೊಳ್ತಾ ಇದ್ದೀನಿ. ನೋಡಿ, ನಾನಿವಾಗ ತೋರಿಸ್ತಾ ಇದ್ದೀನಿ ಕೊನೆಯದಾಗಿ ಮಾಡಿರುವಂಥ ಪರೋಟ ನೋಡಿ ಎಷ್ಟು ಪದ್ರ ಪದರಾಗಿ ಬಂದಿದೆ ಅಂತ. ಮತ್ತು ಸೆಕೆಂಡ್ ಟೈಮು ಥರ್ಡ್ ಟೈಮ್ ಮಾಡಿರುವಂಥ ಪರೋಟ ಈ ಥರ ನಾನು ಒಂದು ಸ್ವಲ್ಪ ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಲೇಯರು ಚೆನ್ನಾಗಿ ಬಿಡುತ್ತೆ. ಈಗ ನೋಡ್ತಾ ಇರುವಂಥ ಪರೋಟ ಸೆಕೆಂಡ್ ಟೈಮು ಸ್ವಲ್ಪ ಜಿಗ್ಜಾಗಲ್ಲಿ ಫೋಲ್ಡ್ ಮಾಡಿರುವಂಥ ಪರೋಟ ಇದು. ನೋಡ್ತಾ ಇರ್ಬೋದು ಎಷ್ಟು ಲೇಯರಾಗಿ ಚೆನ್ನಾಗಿ ಬಂದಿದೆ ಅಂತ ಪರೋಟ. ಸಾಫ್ಟಾಗೂ ಕೂಡ ಇರುತ್ತೆ ಈ ಒಂದು ಪರೋಟ. ನೋಡಿ ಎಷ್ಟು ಲೇಯರಾಗಿ ಚೆನ್ನಾಗಿ ಬಂದಿದೆ ಅಂತ. ಈ ಪರೋಟಗಳ ಜೊತೆಗೆ ನೀವು ಪನ್ನೀರ್ ಗ್ರೇವಿ ಅಥವಾ ಮಿಕ್ಸ್ ವೆಜ್ ಕರಿ ಕೂಡ ಮಾಡ್ಕೊಂಡು ಊಟ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಥರ್ಡ್ ಟೈಮ್ ಕಟ್ ಮಾಡಿ ಫೋಲ್ಡ್ ಮಾಡಿರುವಂಥ ಪರೋಟ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಂತರ ಇವಾಗ ಫಸ್ಟಿಗೆ ಮಾಡಿರುವಂಥ ಪರೋಟ ಕೂಡ ನೋಡಿ ಎಷ್ಟು ಲೇಯರಾಗಿ ಬಂದಿದೆ ಅಂತ. ಪದ್ರ ಪದ್ರಾಗಿ ಪೂರ್ತಿ ಪದ್ರ ಪದ್ರಾಗಿರುವಂಥ ಪರೋಟ ತಯಾರಾಗಿದೆ. ಇದಂತೂ ತೀರಾ ಸಾಫ್ಟಾಗಿ ಬಂದಿತ್ತು. ಫಸ್ಟಿಗೆ ನಾವು ಚೌಕಾಕಾರಕ್ಕೆ ಫೋಲ್ಡ್ ಮಾಡಿದ್ದಲ್ವ, ಆ ಒಂದು ಪರೋಟ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪದ್ರಾಗಿರುವಂಥ ಪರೋಟ ಅಲ್ಲದೆ ಸಾಫ್ಟಾಗಿ ಕೂಡ ಈ ಒಂದು ಪರೋಟ ಇರುತ್ತೆ. ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇದೇ ಥರದ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ನ ಕೂಡ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.